ಇಂದು ಡಿಸೆಂಬರ್ ನಾಲ್ಕನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ವಿಶಿಷ್ಟವಾದ ಬರಹ. ಶಿರೋನಾಮೆ From Bad to Worst. From Bad to Worst. A thirteen year old boy was caught by the police as he was stealing two mail box, mail bags from a bus. He protested to the police that he was not trying to rob the mails. All he wanted to do was to intercept one letter. The letter he was anxious to locate was sent to his mother by his grandmother, telling her of the boy's bad behavior during a visit with her. It is interesting to note the drastic measures many will use to cover up a mistake. In trying to conceal it, they sometimes get into more serious trouble. It takes only a little courage to admit an error and to accept the punishment for it. Help those who fall to rise again. Take care that nothing you do pushes them back in the mud. A cynical attitude, a sarcastic remark, a lack of faith can do untold harm. ಕೆಳಗೆ ಅಂಡ್ರ ಬರಹ, Let not malignities dwell with us. Atharvaveda book thirteen. ಕೆಟ್ಟ ದರಿಂದ ಇನ್ನೂ ಕೆಟ್ಟತನಕ್ಕೆ, ಕೆಟ್ಟ ದರಿಂದ ಇನ್ನೂ ಕೆಟ್ಟತನಕ್ಕೆ. ಒಬ್ಬ ಹುಡುಗ ಹದಿಮೂರು ವಯಸ್ಸಿನವ, ಆತ ಬಸ್ಸಿನೊಳಗಿದ್ದಂಥ ಆ ಪೋಸ್ಟಲ್ ಬ್ಯಾಗ್ಸನ್ನು ಕಳುವು ಮಾಡ್ತಾನೆ, ಪೊಲೀಸರ ಕೈಯಾಗ ಸಿಗುತ್ತಾನೆ. ಆ ಹುಡುಗ ಪ್ರತಿಭಟಿಸಿ ಹೇಳಿದ, ನಾನು ಮೇಲ್ಚೀಲ ಕಳುವು ಮಾಡ್ತಾ ಇಲ್ಲ, ಆದ್ರೆ ನಾನು ಏನು ಮಾಡ್ತಾ ಇದ್ದೆ ಅಂದರೆ ಆ ಬ್ಯಾಗುಗಳಿದ್ದ ಒಂದು ಪತ್ರ ಆ ಪತ್ರ ಅದನ್ನು ತಡೆ ಹಿಡಿಲಿಕ್ಕತ್ತಿದ್ದೆ. ಯಾವ ಪತ್ರಪ್ಪ ಅದು ಅಂದ್ರೆ, ಆ ಹುಡುಗ ಅಜ್ಜಿ ಮನೆಗೆ ಬಂದಿರ್ತಾನೆ. ಅಲ್ಲೇ ಆ ಅಲ್ಲೇ ಭಾಳ ಕೆಟ್ಟ ನಡವಳಿಕೆಯನ್ನು ತೋರಿಸಿರ್ತಾನೆ. ಅದನ್ನು ನೋಡಿ ಆ ಅಜ್ಜಿ ತನ್ನ ಮಗಳಿಗೆ ಒಂದು ಪತ್ರ ಬರೆದಿರ್ತಾಳೆ. ಆ ತಾಯಿಗೆ ತನ್ನ ಅಜ್ಜಿ ಬರೆದ ಪತ್ರ ಮುಟ್ಟಬಾರ್ದು ಎಂಬುದು ಒಂದೇ ಒಂದು ಉದ್ದೇಶಕ್ಕೆ ಕಳುವು ಮಾಡ್ತಾನೆ. ಇದು ಆಶ್ಚರ್ಯದ ವಿಷಯ. ತೀಕ್ಷ್ಣ ಕ್ರಮ, ತೀಕ್ಷ್ಣ ಕ್ರಮಗಳ ಒಂದೇನಾದರೂ ಮುಚ್ಚಾಕಲಿಕ್ಕೆ ತೆಗೆದುಕೊಂಡವ ಒಂದು ಸಣ್ಣ ವಿಷಯಕ್ಕೆ, ಆ ಸಣ್ಣ ತಪ್ಪನ್ನು ಮುಚ್ಚಿಡಲು ಪ್ರಯತ್ನಿಸುವಾಗ ಹಾಗೆ ಮಾಡುವರೋ ಹೆಚ್ಚಿನ ಗಂಭೀರವಾದ ತೊಂದರೆಗಳಿಗೆ ಸಿಲುಕಿಕೊಳ್ಳುತ್ತಾರೆ. ಕೇವಲ ಸ್ವಲ್ಪವೇ ಸ್ವಲ್ಪ ಧೈರ್ಯ ಸಾಕು, ಆ ತಪ್ಪನ್ನು ಒಪ್ಪಿಕೊಳ್ಳಬೇಕು, ನಂತರ ಅದಕ್ಕಾಗಿ ದಂಡನೆ ಪಡಿಬೇಕು ಅಂತಾರೆ ಮಾರ್ಸೋರಿಲ್ಲಿ. ಕೆಳಗೆ ಬಿದ್ದ ಅವರನ್ನು ಮತ್ತೆ ಏರುವುದಕ್ಕೆ ಸಹಾಯ ಮಾಡಿರಿ. ಅವರು ಮತ್ತೆ ಆ ಕೆಸರಲ್ಲಿ ಕೆಟ್ಟತನ ಮಾಡುವುದರತ್ತ ಬೀಳುವುದನ್ನು ಮಾತ್ರ ನೀವು ಮಾಡುವ ಸಹಾಯವೋ ಕಾರಣವಾಗದಂತೆ ಕಾಳಜಿ ವಹಿಸಿರಿ. ಒಂದು ಅದ್ಭುತವಾದ ಆ ಒಂದು ಸಿನಿಕತನದ ವರ್ತನೆ, ಆ ಒಂದು ವ್ಯಂಗ್ಯದ ಮಾತುಗಳು, ಆ ಒಂದು ನಂಬಿಕೆ ಇಲ್ಲದಿರುವಿಕೆ, ಇವೆಲ್ಲ ನಾವು ಯಾರಿಗಾದರೂ ಪರರಿಗೆ ಮಾಡಿದರೆ, ಮಕ್ಕಳಿಗೆ ಮಾಡಿದರೆ ಅವು ವರ್ಣಿಸಲಾಗದಷ್ಟು ಹಾನಿ ಮಾಡ್ತಾವ, ತೊಂದರೆ ಮಾಡ್ತಾವ ಅಂತ ಹೇಳ್ತಾರೆ. ಆ ಕೆಳಗಿನ ಬರಹ, ನಮ್ಮ ಜೊತೆ ದುಷ್ಕೃತ್ಯಗಳಾಗಲಿ ಹಗೆತನವಾಗಲಿ ವಾಸ ಮಾಡಿಕೊಳ್ಳದಂತೆ ನೋಡಿಕೊಳ್ಳಿರಿ. ಇದು ಅಥರ್ವ ವೇದದಲ್ಲಿಯ ಮಾತು. ನಮ್ಮ ಜೊತೆ ಕಡು ಹಗೆತನವಾಗಲಿ ದುಷ್ಕೃತ್ಯಗಳಾಗಲಿ ವಾಸ ಮಾಡಿಕೊಳ್ಳುವುದು ಬೇಡ ಅಂತ ಹೇಳ್ತದೆ. ಈ ರೀತಿ ಒಂದು ರೀತಿಯ ವಿಶಿಷ್ಟವಾದ ಉಪದೇಶದ ಮಾತುಗಳಿವೆ. ನಮಸ್ಕಾರ.